ಹೆಂಗೆ ನೋಡಬೇಕು ಆತ ಹೇಳ್ತಾನೆ ತತ್ ಉಪರಾಗ ವಸ್ತು ಚಿತ್ತ ಹದಿನೇಳು ಉಪರಾಗ ಅಪೇಕ್ಷಿತತ್ವಾತ್ ಉಪರಾಗ ಅಪೇಕ್ಷಿತ್ವಾತ್ ಉಪರಾಗ ಆಗಬೇಕು ನೋಡೋದಂದ್ರೆ ಸುಮ್ಮನೆ ನೋಡೋದೇನು ಚಿತ್ತಸ್ಯ ವಸ್ತು ಜ್ಞಾತಂ ಅಜ್ಞಾತಮ್ಮ ಆಗಬೇಕಾಗಿತ್ತು ಅಂದರೆ ಅಂದರೆ ವಸ್ತುವಿನ ಜ್ಞಾನ ಪೂರ್ಣ ಆಗಬೇಕಾಗಿದ್ದರೆ ಏನು ಮಾಡಬೇಕಾಗ್ತದೆ ಮನಸ್ಸು ಆ ವಸ್ತುವಿನಲ್ಲಿ ಬೆರಿಬೇಕು ಉಪರಾಗ ಉಪರಾಗ ಅಂದರೆ ಅದರ ಬಣ್ಣದಕ್ಕೆ ಹತ್ತಬೇಕು ಈಗ ಹೂ ನೋಡಿದರೆ ಮನಸ್ಸೇ ಹೂವಿನ ಬಣ್ಣ ಅನುಭವಿಸಬೇಕು ಬಣ್ಣದಂಗೆ ಆಗಬೇಕು ಹೂವಿನ ಆಕಾರ ತಾಳಬೇಕು ಹೂವಿನ ಬಣ್ಣ ತನ್ನ ಬಣ್ಣ ಮಾಡ್ಕೋಬೇಕು ಹೂವಿನ ವಾಸನೆಯನ್ನು ತುಂಬಿಕೋಬೇಕು ಹಂಗೆ ಆಳವಾಗಿ ನೋಡಿದ್ರೆ ಮಾತ್ರ ವಸ್ತು ತಿಳ್ದಂಗೆ ಇಲ್ಲದೇ ಇದ್ರೆ ಸುಮ್ಮನೆ ಹಿಂಗೆ ಕಣ್ಣಾಡಿಸಿದ್ರೆ ವಸ್ತುಗಳ ಭಾನ ಬರ್ತದೆ ವಸ್ತುಗಳನ್ನು ನೋಡ್ದಂಗೆ ಆಗ್ತದೆ ವಸ್ತುಗಳನ್ನು ತಿಳ್ದಂಗೆ ಆಗ್ತದೇನು ಅದು ಗ್ಲಾನ್ಸಿಂಗ್ ಅಲ್ಲ ಅದು ಒಳಹಕ್ಕು ನೋಡೋ ಕಣ್ತುಂಬಿಕೋಬೇಕು ಉಪರಾಗ ಅಪೇಕ್ಷಿತ ಭಾಳ ಚಂದ ಹೇಳ್ತ ಆ ಶಬ್ದ ಹೆಂಗೆ ಬಳಸಾನ ಪತಂಜಲ ಉಪರಾಗ ಅಪೇಕ್ಷಿತ್ವ ಉಪರಾಗ ಆಗಬೇಕಾಗ್ತದೆ ಅದರಂಗ ಆಗಬೇಕು ಯಾವುದನ್ನು ನೋಡ್ತೇವೆ ಅದರಂಗ ನಮ್ಮ ಮನಸ್ಸಾಗಬೇಕು ಸುಮ್ಮನೆ ಸ್ಪರ್ಶ ಮಾಡೋದಲ್ಲ ಮುಳುಗೋದು ಮನಸ್ಸಿಗೆ ಆ ಬಣ್ಣ ಹತ್ತಬೇಕು ರಾಗ ಹತ್ತಬೇಕು ಇಟ್ ಈಸ್ ಕಲರ್ ಅದು ಬಣ್ಣ ಆಗಬೇಕು ಹೂ ಹೆಂಗದ ಹಂಗ ಕಣ್ಣು ಮುಚ್ಚಿದ್ರೆ ಮನಸ್ಸಿನಾಗ ಹೂವ ಮೂಡಿರಬೇಕು ಹಂಗೆ ಯಾವಾಗ ನಾವು ನೋಡ ಕಲಿತೇವಿ ಅವಾಗ ವಸ್ತುವಿನ ಜ್ಞಾನ ಆಯಿತು ಅಂತ ಭಾವಿಸಬೇಕು ಜ್ಞಾತಂ ಬರೇ ಜ್ಞಾನ ಅಲ್ಲ ನಮಗೂ ಗೊತ್ತದ ಇದು ಅಲ್ಲ ನಾವು ಬೇಕಾದಷ್ಟು ಜಗತ್ ತಿರುಗಾಡೇವಿ ಅಲ್ಲ ಏನು ನೋಡೇವಿ ಏನು ನೋಡಿವಿ ಹಿಂದೂಸ್ತಾನ ನೋಡಿಲ್ಲ ಎಲ್ಲದ ಹೇಳಿ ಎಷ್ಟು ದೊಡ್ಡದು ದೇಶ ಎಷ್ಟು ವಿಸ್ತಾರವಾಗಿದೆ ಎಲ್ಲಿ ನೋಡೇವಿ ಅಲ್ಲೊಂದು ವಸ್ತು ನೋಡೇವಿ ಎಲ್ಲೊಂದು ವಸ್ತು ನೋಡೇವಿ ಭಾರತೆಲ್ಲ ಮುಗಿಸೇವಿ ಅಂತ ತಿಳ್ಕೊಂಡೇವಿ ಎಲ್ಲಿ ಮುಗಿಸೇವಿ ನೋಡೋದು ಎಷ್ಟದ ಜೀವನದ ಪ್ರತಿ ಕ್ಷಣ ಬಳಸಿದರೂ ಇದೇ ನಾಡಿನಾಗ ನೋಡಕ್ಕೆ ಮುಗಿಯೋಲ್ಲ ಇದೇ ಊರಾಗಿ ಎಲ್ಲ ಓಣ್ಯಾಗ ನೀವೆಲ್ಲಿ ಹೋಗಿರಿ ಹೇಳಿ ಎಲ್ಲರ ಮನೆಯಾಗೆ ಹೋಗಿರೇನು ಎಲ್ಲರನ್ನ ಭೆಟ್ಟಿ ಆಗಿರೇನು ಎಲ್ಲಿ ನಾವು ಅರವತ್ತೆಪ್ಪತ್ತು ವರ್ಷ ಇರ್ತೇವೆ ಮಗ್ಗಲದವ್ರಿಗೆ ಗೊತ್ತಿಲ್ಲದಾಗ ಏನು ಜಗತ್ತು ನೋಡೇವಿ ಅಂತ ಅನ್ನೋದಕ್ಕೆ ಅರ್ಥ ಏನದ ಎಲ್ಲಿಲ್ಲ ಸೌಂದರ್ಯ ಎಲ್ಲಿಲ್ಲ ಬಯಲ ನಾಡಾಗ ಬಯಲೇ ಸೌಂದರ್ಯ ಮಳೆಯ ನಾಡಿನೊಳಗೆ ಮಲಯದೊಳಗೆ ಮಲಯವೇ ಸೌಂದರ್ಯ ಬೆಟ್ಟಗಳ ಪ್ರದೇಶದಲ್ಲಿ ಬೆಟ್ಟಗಳೇ ಸೌಂದರ್ಯ ಏನೂ ಇಲ್ಲದೆ ಇದ್ದರೆ ಸಾಗರವೇ ಸೌಂದರ್ಯ ಎಷ್ಟದ ಇಲ್ಲೇ ಜ್ಞಾತಂ ಅಜ್ಞಾತಂ ಇದು ತಿಳಿತು ತಿಳಿಲಿಲ್ಲ ಅನ್ನೋದು ಎದರ ಮ್ಯಾಗೆ ಅವಲಂಬಿಸದ ಅಂದ್ರೆ ಪತಂಜಲ ಹೇಳ್ತಾರೆ ಉಪರಾಗದ ಮೇಲೆ ಅವಲಂಬಿಸದೆ ಮನುಷ್ಯನೇ ನೋಡು ಆಳವಾಗಿ ನೋಡು ಮನಸ್ ತುಂಬಿ ನೋಡು ಕಣ್ಣು ತುಂಬಿಸಿಕೋ ಅದಕ್ಕೆ ನೋಡೋದು ಅಂತ ನೋಡೋದು ಅಂತ ನಮಗೆ ಬೇಕಾದದ್ದು ಈಗ ನೋಡಕ್ಕೆ ಹೋದೆ ಎಷ್ಟು ಕಣ್ಣು ತುಂಬಿಸ್ಕೋದೆ ಇಲ್ಲೇನು ಒಬ್ಬ ಒಂದು ಒಬ್ಬ ವರ ವಧುವನ್ನು ನೋಡಕ್ಕೆ ಹೋಗ್ತಾನೆ ಎಲ್ಲಿ ಪ್ರತ್ಯಕ್ಷ ಅಲ್ಲ ಕಂಪ್ಯೂಟ್ರ್ದಾಗ ನೋಡ್ತಾನೆ ನೋಡಿ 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 ಕೊನೆಗೆ ಒಂದು ಯಾವುದರ ರೂಪ ತುಂಬತು ಅಂದರೆ ಹುಚ್ಚಿಡಕ್ಕೆ ಶುರುವಾಗ ಹಂಗೆ ಹುಚ್ಚಿಡ್ದ್ರೆ ತಿಳಿದಂಗೆ ಸುಮ್ಮನೆ ನೋಡೋದು ಚಿತ್ರ ನೋಡೋದು ವಾಮ್ಯ ತಿಳಿತು ಮುಂದೆ ಏನೂ ನೋಡೋದಲ್ಲಮ್ಮ ನೋಡಿದ್ರೆ ಪೆಟ್ಟು ಬೀಳ್ತದ ಮುಂದೆ ನೋಡಂಗಿಲ್ಲ ಅದೇ ಕೊನಿ ಜಗತ್ತು ಹಂಗಲ್ಲ ಇದನ್ನು ಸುಂದರ ನೋಡ್ತಾ ಹೋಗಬೇಕು ನಮ್ಮದನ್ನಾಗೆ ಮಾಡ್ಕೊಳ್ಳೋದಲ್ಲ ಈ ಜಗತ್ತಿನಾಗೆ ಬಂದಿರೋದು ನೋಡೋದೇ ವಿನಃ ನಮ್ಮದನ್ನಾಗೆ ಮಾಡ್ಕೊಳ್ಳೋದಲ್ಲ ಸುಮ್ಮನೆ ಒಂದು ಹತ್ತು ರೂಪಾಯಿ ಕೊಟ್ಟು ಒಂದು ಸೀಟ್ ರಿಸರ್ವ್ ಮಾಡಿರ್ತೇವೆ ಖಾಯಿಮ್ ಅಲ್ಲ ಹತ್ತು ರೂಪಾಯಿಕ್ ಒಂದು ಸೀಟ್ ರಿಸರ್ವ್ ಆಗ್ತದೆ ಖಾಯಿಮ್ ಹಂಗ ಅವ್ರು ಹೇಳಿರ್ತಾರೆ ಮೂರು ತಾಸು ಆ ಬಳಿಕ ನಿಂದಲ್ಲ ಇದು ನಾವು ಕೂಡ್ರಾಗೂ ಹಂಗೆ ಕೂಡರೋದು ಮೂರು ತಾಸು ಅಷ್ಟೆ ಹಂಗೆ ನೂರು ವರ್ಷ ಅಷ್ಟೆ ಸುಮ್ಮನೆ ಕೂಡೋದು ನೂರು ವರ್ಷ ಆದರೆ ನೂರು ವರ್ಷ ಕೂತ್ರೆ ಏನು ಸೀಟ್ ನಮ್ಮದಲ್ಲ ಸುಮ್ಮನೆ ರಿಸರ್ವ್ ಮಾಡೇವಿ ಅವ್ರ ಮನೆಯಾಗ ರಿಸರ್ವ ಇವ್ರ ಮನೆಯಾಗ ರಿಸರ್ವ್ ಮಾಡೇವಿ ಅಷ್ಟೆ ಮಾಡಿ ಕುಂಡ್ರೋದದೆ ಜಗತ್ತನ್ನು ನೋಡೋದದೆ ಆ ಬಳಿಕ ನಮ್ಮ ಟಿಕೆಟ್ ಯಾವಾಗ ಮುಗೀತದೆ ಎದ್ದು ಹೋಗೋದದ ಅಷ್ಟೆ ಇಲ್ಲೇ ಜ್ಞಾತಂ ಅಜ್ಞಾತಂ ಕೆಲವು ತಿಳಿತಾವ ಕೆಲವು ತಿಳಿಯೋದಿಲ್ಲ ಮನುಷ್ಯನೇ ನಿನ್ನ ಮನಸ್ಸನ್ನು ಹಿಂಗೆ ಬಳಸಲ್ಲ ವಸ್ತು ದರ್ಶನ ಆಗಬೇಕದ ವಸ್ತು ಅನುಭವಕ್ಕೆ ಬರ ಇಂದ ನೀವು ಮನೆಗೆ ಹೋಗ್ರಿ ನಿಮ್ಮ ಮನೆಯ ಹೊರಗೆ ಸುಮ್ಮನೆ ಒಂದು ಒಂದು ಗಿಡ ಬೆಳೆದಿರ್ತದೆ ಇಲ್ಲಿವರೆಗೆ ನೋಡಿದ್ದ ಬೇರೆ ಇನ್ನು ಹೋಗಿ ಬೇಕಾರ ನೋಡಿ ಅದರ ಬಣ್ಣ ಹಸಿರು ಅದರ ಎಲೆಯ ಆಕಾರ ಅದರ ಸುತ್ತ ಹರವಿದಂಥ ಸೌರಭ ಅದು ಬೆಳೀತಾ ಇರುವ ರೀತಿ ಅದು ಫಲಫಲಿಸ್ತಾ ಇರುವಂಥ ದೃಶ್ಯ ಅದನ್ನು ಅನುಭವಿಸಿದ್ರೆ ತಿಳಿದಂಗೆ ಏ ನಮ್ಮಲ್ಲೂ ರಗಡಿ ಗಿಡ ಹಚ್ಚೇವಿ ತಗೊಂಡೇ ಮಾಡ ಯಾವ ಗಿಡ ಅಂತ ಗೊತ್ತಿಲ್ಲ ಅವಾಗ ರಗಡ ಐವತ್ತು ಗಿಡ ಹಚ್ಚೇವಿ ಐವತ್ತು ಗಿಡ ಯಾವ್ಯಾವು ಲಿಸ್ಟ್ ತಗೊಂಡು ಓದ್ತಾನೆ ಒಂದು ದಿವಸ ಹೋಗಿಲ್ಲ ನೋಡಿಲ್ಲ ಹಿಂಗಾದ್ರೆ ಅನುಭವಿಸೋದಂತಾರೆ ಏನು ಜ್ಞಾತಂ ಇವ ನೋಡಿದ್ರು ಸಹಿತ ನೋಡಿಲ್ಲ ಜಗತ್ತಿನಾಗ ಎಷ್ಟು ವರ್ಷ ಇದ್ದರೂ ಸಹಿತ ನೋಡೇ ಇಲ್ಲ ಅನುಭವಿಸಿಲ್ಲ ಜ್ಞಾನ ಮಾಡ್ಕೊಂಡಿಲ್ಲ ಹೋಗಿ ಕಂಬಳಿ ಹಾಸ್ಕೊಂಡು ಮಕ್ಕಳಾನ ನಾಟಕ್ ನೋಡೋಕೆ ಹೋಗಿ ಮಸ್ತಾಗಿ ಕಂಬಳಿ ಹೋದಾನ ಹಾಸಿ ಮಕೊಂಡ್ಬಿಟ್ಟ ಅದು ಶುರುವಾಗೇತ ಮೊದಲು ಹೋಗ್ಯಾನ ಎಬ್ ಸಂತ ಉಳ್ದವ್ರಿಗೆ ಹೇಳಾನ ಮಲಗಿ ಬಿಟ್ಟ ಅವರೇ ಕೆಬ್ಬಿಸ್ತಾರೆ ಇವನ್ನ ನೋಡೋದು ನಾಟಕ ಅಷ್ಟೇ ಎಲ್ಲರೂ ಮುಗೀತು ಎದ್ದ ಮುಗೀತು ಅಂದ್ರು ಹಂ ಹಂಗೆ ನಮ್ಮದು ಈ ಜಗತ್ತಿಗೆ ಬಂದೇವಿ ನೋಡಂತ ಕಳಿಸಿದ್ರ ಕಂಬಳಿ ಹಾಸಿಕೊಂಡು ಮಕ್ಕೊಂಬಿಟ್ಟೆ ಏನು ಮಾಡು ಕಂಬಳಿ ಅಂದ್ರೆ ಗೊತ್ತಲ್ಲ ಒಂದು ಮನೆ ಕಟ್ಟಿಕೊಂಡು ಆರಾಮ್ ಮನೆ ಬಾಗಿಲ ಹಾಕ್ಕೊಂಡು ಕೀಲಿ ಹಾಕ್ಕೊಂಡು ಒಳಗೆ ಮನೆ ಯಾರದು ಯಾರ್ದು ನಮ್ಮದು ಅಷ್ಟೇ ಇನ್ನೇನು ಹೊರಗೆ ಬರಲಿಲ್ಲ ನೋಡಲಿಲ್ಲ ಕಂಬಳ್ಯಾಗ ಹಿಂಗಾದ್ರೆ ನೋಡ್ದಂಗೆ ಏನು ಜೀವನ ಜ್ಞಾತಂ ವಸ್ತು ಜ್ಞಾತಂ ಚಿತ್ತಸ ವಸ್ತು ಜ್ಞಾತಂ ಅಜ್ಞಾತಂ ಉಪರಾಗ ಅಪೇಕ್ಷಿತ್ವಾ ಉಪರಾಗ ಇಲ್ಲದೆ ಇದ್ರೆ ನೋಡಿದರೂ ನೋಡ್ದಂಗೆ ಉಪರಾಗ ಇತ್ತು ಅಂದರೆ ನೋಡ್ದಂಗೆ ತಿಳ್ದಂಗೆ ಅನುಭವಿಸಿದಂಗೆ ಉಪರಾಗ ಅಂದರೆ ಮನಸ್ಸನ್ನು ತುಂಬಿಕೊಳ್ಳೋದು ಕನ್ನಡದಾಗ ಮನಸ್ ತುಂಬಬೇಕು ತುಂಬ ನೋಡೋದು ಅಂತಾರಲ್ಲ ಇರ್ತಾರೆ ಅಂತಿರ್ತಾರೆ ತುಂಬ ನೋಡೋದು ಮನಸ್ಸು ತುಂಬ ಅನುಭವಿಸೋದು ಅವಾಗ ಒಂದು ವಸ್ತು ನಮ್ಮ ಭಾನಕ್ಕೆ ಬರ್ತದೆ ಅದಕ್ಕೆ ಜ್ಞಾನ ಅಂತ ಕರಿಬೇಕು ಅದು ಉಳಿತದ ಒಳಗ ಅದೇ ಒಳಗುಳಿಯೋದು ಉಳಿಯೋದು ಯಾವುದರಾಗ ಮನಸ್ಸು ಬೆರೀತದೆ ಅದು ಮನಸ್ಸಿನಾಗ ಉಳಿತದೆ ಚಲೋ ವಸ್ತುವಿನಲ್ಲಿ ಮನಸ್ಸು ಬೆರೀತು ಅಂದ್ರೆ ಚಲೋ ವಸ್ತು ಉಳಿತದ ಕೆಟ್ಟದ್ದರಲ್ಲಿ ಮನಸ್ಸು ಬೆರೀತು ಅಂದ್ರೆ ಕೆಟ್ಟದ್ದ ಉಳಿತದ ಒಳಗ ಆದ್ದರಿಂದ ಮನುಷ್ಯನೇ ಒಳಗೇನು ಉಳಿಸಿಕೊಂಡಿದೆಯಲ್ಲ ಅದು ನಿನ್ನ ಜೀವನಕ್ಕೆ ರೂಪ ಕೊಡ್ತದೆ ಅದನ್ನು ಚೆನ್ನಾಗಿ ಉಳಿಸ್ಕೋಬೇಕು ಅದರ ಚಲೋ ಉಳಿಸ್ಕೋಬೇಕು ಅದನ್ನು ವಿಚಾರ ಏನು ತುಂಬಕೋಬೇಕೋ ಅದನ್ನು ತುಂಬಕೋಬೇಕು ಉಪರಾಗಿ ಏನಾಗಬೇಕು ಅದನ್ನು ಬಂದ ಶಹರಕ್ಕೆ ಒಂದು ಜಗಳಾಯಿತು ಹಳ್ಳ್ಯಮ್ಮ ಒಂದು ಆಯಿತು ಇವನು ಎದುರಿಗೆ ಒಂದು ಆ್ಯಕ್ಸಿಡೆಂಟ್ ಆಯಿತು ಜಗಳ ಶುರುವಾಯಿತು ಹೊಡೆದಾಟ ಆಯ್ತು ಬಡದಾಟ ಆಯಿತು ಪೊಲೀಸರು ಓದು ಒಯ್ದರು ಇಷ್ಟೆಲ್ಲ ನೋಡ್ದ ನೋಡಕ್ಕೆ ಹೋಗ್ಯ ನ ಶಹರ ಊರಾಗ ಬಂದು ಹೇಳಕ್ಕೆ ಶುರು ಮಾಡ್ದ ಏನು ಮತ್ತೇನಿಲ್ಲ ಜಗಳ ಹೆಂಗೆ ಆ್ಯಕ್ಸಿಡೆಂಟ್ ಆಯಿತು ಹೆಂಗೆ ಪೊಲೀಸರು ಬಂದರು ಹೆಂಗೆ ಹೊಡೆದ್ರು ಅವ್ರನ್ನ ಇವ್ರನ್ನ ಹೆಂಗೆ ಅರೆಸ್ಟ್ ಮಾಡಿದರು ಅವ್ರಿವ್ರು ಏನು ಬೈದಾಡಿದ್ರು ಎಲ್ಲ ಬರ್ಕೊಂಡು ಬಂದಿದ್ದ ಏನು ನೋಡಕ್ಕೆ ಹೋಗ್ಯಾನ ಮುಂಬೈ ನೋಡಕ್ಕೆ ಹೋಗ್ಯ ನೋಡಕ್ಕೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬಂದು ತಗದ ಇಷ್ಟೆಲ್ಲ ನೋಡೇನಿ ಅಂದ ಅದು ಮುಂಬೈ ಏನು ಹೇಳಿ ಹಾಂಗೆ ಜಗತ್ತಿಗೆ ಬಂದು ಬಡದಾಡಿ ಹೊಡೆದಾಡಿ ಒಂದು ಕೇಸು ಗೆದ್ದ ಒಂದು ಕೇಸು ಹೋದ ಅಲ್ಲಿ ಹೋಗಿ ಹೇಳ್ದ ಭಗವಂತಗೆ ಏನು ಮಾಡಿ ಬಂದೆ ಕೇಸ್ ಗೆದ್ನಿ ಅಂದ ಇದೇನು ನೀನು ಕಳಿಸಿದ್ದೆ ಅದಕ್ಕೆ ಒಂದು ಕೇಸ್ ನಡ್ಸಕ್ಕಲ್ಲ ನಿನ್ನ ಕಳಿಸಿದ್ದು ಅದ್ಭುತವಾದಂಥ ಜಗತ್ತನ್ನು ಅನುಭವಿಸೋದಕ್ಕೆ ಬರೀ ಅದನ್ನೇ ಮಾಡಿ ಬಂದಿಲ್ಲ ನೀನು ಹೆಂಗ ಇಬ್ಬರದು ಹಂಗೆ ಇವ ಇಲ್ಲಿ ಹೋಗಿ ಮುಂಬೈ ಹೋಗಿ ಇವ ನೋಡಿ ಬಂದು ಮುಂಬೈಗೆ ಹೋಗಿ ಇವ ಜಗಳ ನೋಡಿ ಬಂದು ಅವನ ಜೀವನ ತುಂಬ ಅದನ್ನೇ ಹೇಳೋದು ಅವನ ಮಕ್ಕಳಿಗೆ ಹೇಳ್ದ ಏನು ಜಗಳ ಮುಂಬೈದಾಗ ಏನು ಜಗಳ ಮೊಮ್ಮಕ್ಕಳಿಗೆ ಹೇಳ್ದ ನಿಮಗೆ ಗೊತ್ತಿಲ್ರೋ ನಾನು ಸಣ್ಣವಿದ್ದಾಗ ಒಮ್ಮೆ ಹೋಗಿದ್ದೆ ಏನು ಮುಂಬೈ ಅದ ಏನು ಒಂದು ಕಾರ್ ಗಾಡಿ ಬಂತು ಈ ಕಡಿದೊಂದು ಬಂತು ಡಿಕ್ಕಿ ಹೊಡಿತು ಬಿದ್ದ ಇದನ್ನ ಹೇಳ್ದ ಅರವತ್ತು ವರ್ಷ ಇದನ್ನೇ ಹೇಳಕತ್ತೆ ಅವಾಗ ಮುಂಬೈ ಅನ್ನೋದೇ ಗೊತ್ತಿಲ್ಲ ಅಲ್ಲಿಯ ಸಾಗರಗಳು ಅಲ್ಲಿಯ ಸಾಗರ ಅಲ್ಲಿಯ ಹಡಗಗಳು ಅಲ್ಲಿ ಜನಜೀವನ ವೈವಿಧ್ಯತ ಎಲ್ಲ ರಚನಾ ಎಲ್ಲಿ ನೋಡಿದ ಎಲ್ಲಿ ನೋಡಿದ ಈಗ ನಾವು ಹೊರಗೆ ಹೋಗ್ತೇವಲ್ಲ ಪರದೇಶಕ್ಕೆ ಏನು ರಸ್ತ ಏನು ರಸ್ತ ಇದು ಪರದೇಶ ಹೋಗಿ ಅದ ಎಲ್ಲ ಕಡೆ ಅದು ಏನು ನೋಡಿದೆವಿ ಅದು ಬಹಳ ಮಹತ್ವದ ಹಂಗೆ ಜೀವನಕ್ಕೆ ಬಂದು ಮನುಷ್ಯನೇ ಏನ್ ನೋಡಿದೆ ಅನ್ನೋದು ಮಹತ್ವದ ಎಷ್ಟು ವರ್ಷ ಅದಿ ಅನ್ನೋದು ಮಹತ್ವದಲ್ಲ ಏನು ತಿಳ್ಕೊಂಡು ಉಪರಾಗ ಎಷ್ಟಾಯಿತು ಅದರಲ್ಲೇ ಆಯ್ತು ಯಾವುದು ಮನಸ್ಸನ್ನು ತುಂಬುತ್ತು ಈ ಜಗತ್ತಿನಲ್ಲಿ ಅದೇನು ತುಂಬುತ್ತದೆ ಅದಷ್ಟೇ ನಿನ್ನ ಜೀವನದ ವೈಭವ ಅದು ಕೆಟ್ಟ ತುಂಬಿತು ಅಂದರೆ ಜೀವನ ಕೆಟ್ಟಾಗ್ತದೆ ಒಳ್ಳೇದು ತುಂಬಿತು ಅಂದರೆ ಜೀವನ ಒಳ್ಳೇದಾಗ್ತದೆ ತುಂಬಿಕೊಳ್ಳೋದು ನೀನು ಉಪರಾಗ ಅಪೇಕ್ಷಿತ್ವಾ ವಸ್ತು ಜ್ಞಾತಂ ಅಜ್ಞಾತಂಚ ಎಲ್ಲವೂ ತಿಳಿಯೋದಿಲ್ಲ ಉಪರಾಗ ಯಾವುದು ಆಗ್ತದೆ ಅಷ್ಟ ತಿಳಿಯೋದು ಮನುಷ್ಯ ಆಗಬೇಕು ಅಂದರೆ ಅದ್ರಾಗ ಬೆರೀಬೇಕು ಅದ್ರಾಗ ಆಗಬೇಕು ಕೇಳಬೇಕು ಈಗ ಸಂಗೀತ ಕೇಳಕ್ಕೆ ಹೋಗಿರ್ತೇವೆ ಕೆಲವರು ಸಂಗೀತ ಕೇಳ್ತಾ ಮೈ ಮರೀತಾರೆ ಅವ್ರಿಗೆ ಬಾಯಿ ಭಾನ ಉಳಿಯೋದಿಲ್ಲ ಅಷ್ಟು ಮಗ್ನಾಗಿ ಬಿಡ್ತಾರೆ ಅವ್ರು ಕೇಳೋರು ಅವ್ರು ಕೇಳೋರು ಅವರು ತುಂಬಿಕೋತಾರೆ ಎದೆ ಹಾಗೆ ತುಂಬಿಕೋತಾರೆ ಮನುಷ್ಯನಾಗ ತುಂಬಿಕೋತಾರೆ ಆ ರಾಗವೇ ತಾವಾಗೆ ಬಿಡ್ತಾರೆ ಅಷ್ಟೆ ಅದಕ್ಕೆ ಕೇಳೋದಂತಾರೆ ಯಾವ ರಾಗ ನಡೆದಿರ್ತದೆ ಅದರಾಗ ಮಗ್ನ ಮರೆತು ಬಿಡ್ತಾರೆ ಅದರಾಗ ಬೆರೆತು ಹೋಗ್ತಾರೆ ಈಗ ಉದಾಹರಣೆಗೆ ಒಂದು ಸಾಗರದ ಸಂಗೀತ ನಡೀತು ಸಾಗರದ ಸಂಗೀತ ಅಂದರೆ ಜಪಾನ್ ದೇಶದಾಗ ಮಾಡ್ತಾರೆ ಸಾಗರದ ಸಂಗೀತ ಅಂದ್ರೆ ಕೇಳೋರಿಗೆ ಸಾಗರದ ತೆರೆಗಳ ಕೇಳಕ್ಕೆ ಶುರುವಾಗ್ತದೆ ಸಾಗರದ ಧ್ವನಿ ಕೇಳಕ್ಕೆ ಶುರುವಾಗ್ತದೆ ಸುತ್ತಮುತ್ತಲಿರುವಂಥ ವಾತಾವರಣ ನಿರ್ಮಾಣ ಆಗ್ತದೆ ಗಾಳಿ ಬೀಸ್ದಂಗೆ ಆಗ್ತದೆ ತೆರೆಗಳ ಆಡ್ದಂಗೆ ಆಗ್ತವ ಆ ಬಳಿಕ ಅಲ್ಲೊಂದು ಇಲ್ಲೊಂದು ಹಕ್ಕಿ ಭಾನಕ್ಕೆ ಹಾಡ್ದಂಗೆ ಆಗ್ತದೆ ವಾತಾವರಣನೇ ಸಮುದ್ರದ ಶುರುವಾಗ್ತದೆ ಹಿಂಗ ಬಾರಿಸ್ತಾರೆ ಅದರಾಗ ಮಗ್ನಾದ ಮನುಷ್ಯಾಗ ಅವನ ಅಂತರಂಗದೊಳಗೆ ಸಾಗರ ಸೋಳಿತ ಸಾಗರ ತುಂಬುತ್ತದೆ ಅದು ಕೇಳೋದು ಒಬ್ಬ ಕೇಳಕ್ ಹೋಗಿದ್ದ ಸಂಗೀತ ಕೇಳಕ್ ಹೋಗಿದ್ದ ಅವ ಹಾಡ ಭಾರಿ ದೊಡ್ಡ ಸಂಗೀತಗಾರ ಇವ ಅವನ ಗೆಳೆಯ ಮೊದಲು ಸಣ್ಣವಿದ್ದ ಗೆಳೆಯ ನಮ್ಮ ಗೆಳೆಯ ಬಹಳ ದೊಡ್ಡ ಸಂಗೀತಜ್ಞಾಗ್ಯನ ಕೇಳಬೇಕಂತ ಹಳ್ಳಿಯಿಂದ ಅಲ್ಲಿಗೆ ಹಾದ ಹೋಗಿ ಏನಪ್ಪ ನಿನ್ನ ಸಂಗೀತ ಬಹಳ ಚಲೋ ಅಂತ ಹೇಳ್ತಾರ ಹಾಡು ಅಂದ ಅವ ಮಸ್ತ್ ಗೆಳೆಯ ಬಂದಾನ ಅಂತ ತಿಳ್ಕೊಂಡು ಆನಂದವಾಗಿ ಹಾಡ್ದ ಹೆಂಗಿತ್ತು ಅಂದ ನನಗೇನೂ ತಿಳಿಲಿಲ್ಲ ಇನ್ನೊಮ್ಮೆ ಹಾಡು ಅಂದ ಅವ ಗೊತ್ತಿಲ್ಲ ಕೇಳೋದು ಹೆಂಗೆ ಗೊತ್ತಿಲ್ಲ ಅವ ಗೆಳೆ ಅಂದ ಅಲ್ಲೋ ಈ ಹಾಡ ಕೇಳಿದ್ರೆ ಜಗತ್ತು ಹುಚ್ಚಿಡಿತದ ಹಿಂಗೆ ಹಿಂಗ ಕುಂತೀಯಲ್ಲ ಅಂದ್ರೆ ಏ ಇದ್ರಾಗೇನದ ಅಂದವ ಗೊತ್ತಿಲ್ಲ ಅಷ್ಟೆ ಇನ್ನೊಮ್ಮೆ ಹಾಡ್ತೀನಿ ಕೇಳು ಅಂದ ಎರಡನೇ ಸಲ ಹಾಡ್ದ ಹೆಂಗಿತ್ತು ಅಂದ ಏನು ಅಗಳ ಹೆಂಗಿತ್ತು ಅಂದ ಹೀಗಾದ್ರೆ ಅನುಭವಿಸೋದು ಹೇಳಿದೆ ಯಾರು ಎಷ್ಟು ಚಂದ ಹಾಡಿದರ್ರಿ ಏನು ಕೇಳೋನು ಮನಸ್ಸು ಅದು ಅನುಭವಿಸ್ಲಿಕ್ಕೆ ಅಸಮರ್ಥ ಇತ್ತು ಅಂದರೆ ಏನು ಮಾಡೋದು ಹಾಗೆ ಭಗವಂತ ಎಷ್ಟು ಸುಂದರ ಜಗತ್ತು ನಿರ್ಮಾಣ ಮಾಡಿದರ್ರಿ ಏನು ಮನಸ್ಸನ್ನ ತುಂಬಿಕೊಂಡು ಅನುಭವಿಸುವ ಮನುಷ್ಯ ಚೆನ್ನಾಗಿ ಇರದಿದ್ರೆ ಏನು ಮಾಡೋದು ಎಷ್ಟು ವರ್ಷ ಇದ್ದರೆ ಏನು ಮಾಡೋದು ಉಪರಾಗ ಅಪೇಕ್ಷಿತತ್ವ ಅಪೇಕ್ಷಿತ್ವ ಮೊದಲೇ ಮನಸ್ಸು ತುಂಬಿಕೋಬೇಕು ಮನಸ್ಸಿನಲ್ಲಿ ಆ ಬಣ್ಣ ಹಚ್ಚಿಗೋಬೇಕು ಜಗತ್ತನೆಲ್ಲ ಒಳಗೆ ಹಿಡಿಯಬೇಕು ಅವಾಗ ಅದಕ್ಕೆ ಅನುಭವ ಅನುಭವ ಅಂತೇವಿ ಪತಂಜಲ ಅಂತಾರೆ ಉಪರಾಗ ಅಪೇಕ್ಷಿತ್ವಾತ್ ಚಿತ್ತಸ್ಯ ವಸ್ತು ಜ್ಞಾತಂ ಅಜ್ಞಾತಂ ಇಲ್ಲದೇ ಇದ್ರೆ ನಿನಗೆ ತಿಳಿದಿಲ್ಲ ಅಂತ ತಿಳ್ಕೊಂಬಿಡು ಅಂದ ಅಜ್ಞಾತಂ ಜಗತ್ತಿನೊಳಗಿದ್ದರೂ ಸಹಿತ ನಿನಗೇನೂ ಗೊತ್ತಿಲ್ಲ ನೀನು ನೋಡಬೇಕು ಏನೋ ಒಂದು ಕಪ್ಪಿ ಕತಿ ಹೇಳ್ತಿರ್ತಾರೆ ಕಪ್ಪಿ ಕಥೆ ಬಹಳ ಚಲೋ ಪ್ರಾಣಿಗಳ ಕಥೆ ಇಷ್ಟು ಚಂದ ಇರ್ತಾವ ಯಾಕೆ ತಕರಾರಿಲ್ಲ ಮನುಷ್ಯರ ಕಥೆ ಹೇಳಿದ್ರೆ ನಂದ್ಯಾಕ ಅಂತ ಅನ್ನೋದಲ್ಲೇ ಪರದೇಶದ ಕಥೆ ಹೇಳಿದ್ರೆ ಬರೇ ಹೊರದೇಶ ಯಾಕೆ ನಮ್ಮ ದೇಶದ್ದು ಹೇಳಿದ್ರೆ ಬರೇ ಯುವ ಯಾಕೆ ಕಪ್ಪಿದ ಹೇಳಿದ್ರೆ ಯಾವುದು ಅದು ಅಮೇರಿಕನ್ ಕಪ್ಪಿರ್ಬೋದು ಭಾರತದ ಕಪ್ಪಿರ್ಬೋದು ಅದಕ್ಕೆ ಏನು ಹಿಂಗೊಂದು ಕಪ್ಪಿತ್ತು ಅದು ಕಮಲದ ಹೂವಿನ ಕೆಳಗೆ ಮನಿ ಮಾಡಿತ್ತು ಕತೆ ಎಷ್ಟು ಚಂದ ಬರದಾರ ಭಾರತೀಯರೇ ಬರದಾರ ಕಮಲದ ಬಳ್ಳದು ಕಮಲದ ಹೂವು ದಿನ ಹಿಂಗೆ ಅರಳುತ್ತಿತ್ತು ಅದರ ಕೆಳಗೆ ರಾಡಿತ್ತು ಆ ರಾಡ್ಯಾಗ ಒಂದು ಮನಿ ಮಾಡಿತ್ತು ಒಂದು ದೊಡ್ಡ ಫ್ಯಾಮಿಲಿ ಕಪ್ಪಿದು ಅದರ ಅದರ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಎಲ್ಲ ಇದ್ದು ದೊಡ್ಡದು ಫ್ಯಾಮಿಲಿ ಅದು ಎಲ್ಲ ಕಡೆ ಬಹಳ ಆನಂದವಾಗಿ ಹೇಳಿಕೊಂಡು ತಿರುಗಾಡ್ತಿತ್ತು ಅಂಥದ್ದೊಂದು ಕಪ್ಪಿ ಅದು ಕುಟುಂಬ ಒಂದು ದಿವಸ ಕಪ್ಪಿ ಹಿಂಗೆ ಹೊರಗೆ ಬಂದಿತ್ತು ಬಂದು ತನ್ನ ಬಳಗೆ ಎಲ್ಲ ಕರ್ಕೊಂಡು ಆ ದಂಡೆ ಕೂತಿತ್ತು ರಾಡಿ ರಾಡಿ ಹುಳಗಳು ಹಿಂಗೆ ಹಾರಾಡ್ತಿದ್ದು ಒಳ್ಳೆ ಮಸ್ತಾಗಿ ಅದು ಕಲಿಸ್ತಿತ್ತು ಹಿಂಗ ಹಿಡಿಬೇಕು ಹಂಗೆ ಹಿಡಿಬೇಕು ಅಂತ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಕಲಿಸ್ತಿತ್ತು ಮತ್ತು ಕಪ್ಪಿ ಮಾಡೋದು ಅಷ್ಟೇ ಅಲ್ಲ ಇನ್ನೇನು ಹಿಡಿಯೋರು ಆವಾಗ ಒಂದು ಬಂತು ಒಂದು ಭೃಂಗ ಬಂತು ಬಹಳ ದೂರಿಂದ ಇದು ಕಪ್ಪಿ ಮುದುಕ ಕಪ್ಪಿ ಕೇಳ್ತು ಇಲ್ಯಾಕೆ ಬಂದಿ ಅಂತು ಆವಾಗ ಭೃಂಗ ಹೇಳ್ತು ಇಲ್ಲೊಂದು ಚಂದ ಹೂ ಅರಳ್ಯದ ನಾನು ಅಷ್ಟು ದೂರ ಇದ್ದೆ ನನಗದು ಕಂಡಿತು ಎದಿಗೆ ಓಡಿ ಬಂದೆ ಹಾರಿ ಬಂದೆ ಅಂತ ಇಲ್ಲೆಲ್ಲದ ಅಂತು ಅಲ್ಲೇ ಇತ್ತು ಅವಾಗಂತದು ಭೃಂಗ ಅಲ್ಲೋ ಅದಲ್ಲ ನಿನ್ನ ಮಗ್ಳದ ಎಷ್ಟು ಅರಳ್ಯದ ಯಾವುದು ಅದು ಇಲ್ಲೆಲ್ಲದ ನೋಡೇ ಇಲ್ಲ ಮುದುಕಾಗ್ಯದ ಮಕ್ಕಳಾಗ್ಯಾವ ಮೊಮ್ಮಕ್ಕಳಾಗ್ಯಾವ ಮರಿಮಕ್ಕಳಾಗ್ಯಾವ ಏನ ಎಲ್ಲೇ ಇದ್ದೀನಿ ಅನ್ನೋದೇ ಗೊತ್ತಿಲ್ಲ ಅಲ್ಲೊಂದು ಹೂವು ಹರಳೆದನ್ನೋದೇ ಗೊತ್ತಿಲ್ಲ ಅವಾಗ ಭೃಂಗ ವರ್ಣ ಮಾಡ್ತು ಹಿಂಗೆ ಎಲಿಗಳದಾವ ಹಿಂಗದಾವ ಒಳಗೆ ಸುಗಂಧದ ಮಕರಂದದ ಅಂತ ಏ ಇತ್ತಂದ್ರೆ ನನಗೆ ಗೊತ್ತಾಕಿತ್ತಲ್ಲ ಅಂತ ಅದು ಭೃಂಗ ಹೇಳ್ತು ನಿನಗೇನು ಗೊತ್ತಾಗ್ತದೆ ನೀನು ಕಪ್ಪಿ ಕಪ್ಪಿ ಹುಳ ಹಿಡಿಯೋ ರಾಣಿಗೆಲ್ಲ ಕಣ್ಣಿಗೆಲ್ಲ ಹುಳ ಕಾಣ್ತಾವೆ ವಿನಃ ಕಮಲ್ ಹೆಂಗೆ ಕಾಣಿಸ್ತದೆ ಹಂಗೆ ಜಗತ್ತಿನಾಗ ಎದರ್ದರೆ ಹುಚ್ಚ ಹಿಡಿತು ಅಂದ್ರೆ ಬಾಟ್ಲಿನೇ ಕಾಣಿಸ್ತದೆ ವಿನಃ ಅಮೃತ್ ಹೆಂಗೆ ಕಾಣಿಸ್ತದೆ ದೇವ್ರೇನು ಕಾಣಿಸ್ತಾನ ಜಗತ್ತೇನು ಕಾಣಿಸ್ತದೆ ಮಲಗಿದರೂ ಎದ್ರೂ ಅದ ಏನೆಲ್ಲ ನಾಲ್ಕು ಮಂದಿ ಬ ಬುದ್ಧಿವಂತರೆಲ್ಲ ರಾತ್ರಿ ಕೂಡಿದರು ಅವರೇನು ಭಗವದ್ಗೀತೆ ಇಟ್ಕೊಂಡು ಕೂತಿರ್ತಾರೆ ಭಾರಿ ಶ್ರೀಮಂತರು ಭಾರೀ ಬುದ್ಧಿವಂತರು ಅವರು ಇಲ್ಲಾಕ ಬರ್ತಾರ ಅವ್ರು ಹೋಗಿ ಕೂಡೋ ಜಾಗ ಅಲ್ಲಿರೋ ಸಾಮಾನ ನೋಡಬೇಕು ಮಜಾ ಹಾಂಗ ಅದನ್ನ ಅದು ಅದೇ ತುಂಬಿದ ಬಳಿಕ ನಾವು ಜಗತ್ತನ್ನು ಅನುಭವಿಸ್ತೇವೆ ಅನ್ನೋದಕ್ಕೆ ಅರ್ಥ ಏನದೆ ಹೇಳಿ ತದ್ದು ಉಪರಾಗ ಇದನ್ನ ತುಂಬಿಕೊಂಡು ಅರವತ್ತು ವರ್ಷ ಎಪ್ಪತ್ತು ವರ್ಷ ಬದುಕಿದ್ರೆ ವಾಸನ ಅದ ಇರದೆ ಇನ್ನೇನು ಬರ್ತದೆ ವಾಸನ ಕಮಲದ ವಾಸನ ಯಾವಾಗ ಬರ್ತದೆ ಇಷ್ಟು ಹೇಳಿ ಪತಂಜಲ ಅಂತಾರೆ ನಿನ್ನ ಜೀವನ ಒಳ್ಳೇದಾಗಬೇಕಾದ್ರೆ ಏನು ತುಂಬಿಕೋಬೇಕೋ ಕಣ್ತುಂಬ ನೋಡಬೇಕೋ ಅದನ್ನು ನೋಡು ಮನಸ್ಸನ್ನು ತುಂಬಿಕೋ ಒಳ್ಳೆಯದನ್ನು ಕೇಳು ಕೇಳಿದ್ದನ್ನು ತುಂಬಿಕೋ ಒಳ್ಳೆಯದನ್ನು ಮುಟ್ಟು ಒಳ್ಳೆಯದನ್ನು ತಿನ್ನು ಒಳ್ಳೆಯದನ್ನು ರುಚಿ ಸ್ವಾದನ ಆಸ್ವಾದನ ಮಾಡು മനസ്സിനെ മനസ്സിനുമ്പോ അനുഭവ അതോ ജ്ഞാന തേ ജ്ഞാന അന്യത് സർവം അജ്ഞാനം ഉള്ളതെല്ലാം അജ്ഞാന